ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತು ನಾನು ನಿಮಗೆ ಸೋರೆಕಾಯಿನಲ್ಲಿ ತುಂಬಾ ರುಚಿಯಾಗಿ ಸಾಂಬಾರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಮಸಾಲೆ ರುಬ್ಬದೆ ತುಂಬಾನೇ ರುಚಿಯಾಗಿ ಈ ರೀತಿ ಒಮ್ಮೆ ಖಂಡಿತ ಈ ಸಾಂಬಾರ್ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾನೇ ರುಚಿಯಾಗಿ ಬರುತ್ತೆ. ಸೋರೆಕಾಯಿ ಅಂತಾನೆ ಅಲ್ಲ, ನೀವು ಬೇರೆ ತರಕಾರಿಯಲ್ಲಿ ಕೂಡ ಇದೇ ವಿಧಾನದಲ್ಲಿ ಸಾಂಬಾರ್ನ ಮಾಡ್ಕೊಳ್ಬಹುದು. ಅನ್ನಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ಆಗ್ಲಿ ಈಸಿಯಾಗಿ ಮಾಡ್ಕೊಳ್ಬಹುದು. ಲೇಟ್ ಮಾಡ್ತೀರಾ ಈ ಸೋರೆಕಾಯಿ ಸಾಂಬಾರ್ನ ಹೇಗೆ ಮಾಡ್ಕೊಳ್ಳೋದು ವಿಧಾನ ಏನು ಅಂತ ನೋಡೋಣ. ನಾನಿಲ್ಲಿ ಒಂದು ಮೀಡಿಯಂ ಸೈಜಿಂದು ಸೋರೆಕಾಯಿನ ತಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಎಲೆ ಸೋರೆಕಾಯಿನ ತಗೊಳ್ಳಿ. ಅಕಸ್ಮಾತ್ ಬಲ್ತಿರೋದಾದ್ರೆ ಬೀಜನ ತೆಗೆದಾಕ್ಬಿಟ್ಟು ನಾವು ಸೋರೆಕಾಯಿನ ತಗೊಳ್ಬೇಕು. ಸಿಪ್ಪೆ ತೆಗೆದಾಕ್ಬಿಟ್ಟು ಈ ರೀತಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಸೋರೆಕಾಯಿನ ಕಟ್ ಮಾಡಿ ತಗೊಳ್ಬಹುದು. ನಂತರ ಈ ರೀತಿ ಒಂದು ಚಿಕ್ಕ ಬೌಲ್ ಆಗುವಷ್ಟು ತೊಗರಿ ಬೇಳೆನ ಚೆನ್ನಾಗಿ ತೊಳೆದು ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಅರ್ಶಿನದ ಪುಡಿ ಹಾಗೆ ಉಪ್ಪನ್ನ ಸೇರಿಸ್ಬಿಟ್ಟು ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಈ ರೀತಿ ಸಾಫ್ಟ್ ಆಗಿ ನಾವು ಬೇಯಿಸಿ ಇಟ್ಕೊಳ್ಬೇಕಾಗತ್ತೆ. ಸೊ ಜಸ್ಟ್ ತೊಗರಿ ಬೇಳೆನ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕಿ ನೀರ್ ಹಾಕಿ ಬೇಯಿಸಿ ಎತ್ತಿಟ್ಕೊಳ್ಬೇಕು. ನಂತರ ಈಗ ಈ ರೀತಿ ಒಂದು ಪಾತ್ರೆ ಅಥವಾ ಒಂದು ಕಡಾಯಿನ ಗ್ಯಾಸ್ ಮೇಲೆ ಇಟ್ಕೊಂಡದ್ರಲ್ಲಿ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು ಬಿಸಿಯಾಗಿದ ನಂತರ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳು ಹಾಕೊಂಡು ಸಿಡಿದಾದ ನಂತರ ಇದರಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದೆರಡರಿಂದ 3 ಒಣಗಿದ ಮೆಣಸಿನಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿ, ಅದೇ ರೀತಿ ಒಂದು 4-5 ಪೀಸ್ ಆಗುವಷ್ಟು ಬೆಳ್ಳುಳ್ಳಿ ಕೂಡ ಸ್ವಲ್ಪ ಜಜ್ಜಿಬಿಟ್ಟು ಹಾಕೊಳ್ಬೇಕು. ನಂತರ ಈಗ ಈರುಳ್ಳಿ ಇದೆಲ್ಲಾನು ಸಹ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ತರ ನೋಡಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರ ಇದರಲ್ಲಿ 2 ಚಿಕ್ಕ ಸೈಜಿಂದು ಟೊಮೊಟೊ ಹಣ್ಣನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಅದೇ ರೀತಿ ಮೊದಲೇ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಈ ಸೋರೆಕಾಯಿ ಮತ್ತೆ ರುಚಿಗೆ ತಗ್ಗಷ್ಟು ಉಪ್ಪು ಹಾಗೆ ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಸೋರೆಕಾಯಿ ಬದಲಾಗಿ ನೀವಿಲ್ಲಿ ಬೇರೆ ತರಕಾರಿ ಕೂಡ ಉಪಯೋಗಿಸ್ಕೊಳ್ಬಹುದು. ಬೀನ್ಸು ಹಾಗೆ ಮೂಲಂಗಿ ಮತ್ತೆ ನುಗ್ಗೆಕಾಯಿ ಹಾಗೆ ಬದನೆಕಾಯಿ ಈ ತರದ್ ಕೂಡ ಹಾಕೊಳ್ಬಹುದು. ಎಲ್ಲಾನು ಸಹ ಮಿಕ್ಸ್ ಮಾಡಿ ಆದ್ರೂ ಸಾಂಬಾರ್ನ ಮಾಡ್ಕೊಳ್ಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ನಾವಿದನ್ನ ಬೇಯ್ಲಿಕ್ ಬಿಡ್ಬೇಕು, ಸ್ವಲ್ಪ ಕಡಿಮೆ ಉರಿನಲ್ಲಿ. ಹಾಗಾಗ ಒಂದೊಂದ್ಸತಿ ಮಿಕ್ಸ್ ಮಾಡ್ಕೊಡಿ. ಒಂದು 10 ನಿಮಿಷ ಆದ್ಮೇಲೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನಮ್ಗೆ ತರಕಾರಿ ಅನ್ನೋದು ಒಂದ್ ಮುಕ್ಕಾಲ್ ಭಾಗ ಬೆಂದೋಗ್ಬಿಟ್ಟಿರತ್ತೆ, ಸ್ವಲ್ಪ ಸಾಫ್ಟ್ ಆಗಿರತ್ತೆ ನೀರ್ ಬಿಟ್ಕೊಂಡು. ಈ ತರ ನೋಡಿ ಒಂದ್ ಮುಕ್ಕಾಲ್ ಭಾಗ ಬೆಂದಿದೆ. ಆ ನಂತರ ಇದಕ್ಕೆ ನಾವು ಸಾಂಬಾರ್ ಪುಡಿನ ಹಾಕೊಳ್ಬೇಕು. ಮನೇಲಿ ಮಾಡಿರುವಂತಹ ಸಾಂಬಾರ್ ಪುಡಿ ಅಥವಾ ಪ್ಯಾಕೆಟ್ ಸಾಂಬಾರ್ ಪುಡಿ ಯಾವ್ದಾದ್ರೂ ಸರಿ ಉಪಯೋಗಿಸ್ಕೊಳ್ಬಹುದು. ಈ ಪ್ಯಾಕೆಟ್ ಸಾಂಬಾರ್ ಪುಡಿ ಹಾಕೋದಾದ್ರೆ ಸ್ವಲ್ಪ ಖಾರದ ಪುಡಿ ಕೂಡ ಸೇರಿಸ್ಕೊಳ್ಬೇಕಾಗತ್ತೆ. ಈ ರೀತಿ ನಾನು 1.5 ಟೀ ಸ್ಪೂನ್ ಆಗುವಷ್ಟು ಸಾಂಬಾರ್ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮನೇಲಿ ಮಾಡಿರುವಂತಹ ಸಾಂಬಾರ್ ಪುಡಿ ಇದು. ಮನೇಲಿ ಮಾಡಿರೋ ಸಾಂಬಾರ್ ಪುಡಿ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ. ವಿಡಿಯೋ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅಥವಾ ಈ ವಿಡಿಯೋ ಎಂಡಿಂಗ್ ಅಲ್ಲಿ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ. ಆನಂತರ ಇದಕ್ಕೆ ಒಂದ್ 3-4 ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆ ರಸನ ಹಾಕೊಳ್ಬೇಕು. ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಹಾಕದೆ ಕೂಡ ಮಾಡ್ಕೊಳ್ಬಹುದು. ಟೊಮೊಟೊ ಹಣ್ಣು ಹಾಕಿರ್ತೀವಿ. ಆನಂತರ ಇದರಲ್ಲಿ ನಾವು ಫಸ್ಟ್ ಬೇಯಿಸಿ ಇಟ್ಕೊಂಡಿರೋ ಈ ತೊಗರಿ ಬೇಳೆ, ಅದೇ ರೀತಿ ಎಷ್ಟ್ ನೀರ್ ಬೇಕೋ ಅಷ್ಟ್ ನೀರ್ನ ಸೇರಿಸ್ಕೊಳ್ಬೇಕು. ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಳ್ಳಿ, ನಮ್ಗಿದು ಅನ್ನಕ್ಕೆ ಚೆನ್ನಾಗಿರತ್ತೆ, ಮುದ್ದೆಗೆ ಅಷ್ಟು ಸರಿ ಹೋಗೋದಿಲ್ಲ. ನೀವು ಮುದ್ದೆ ಜೊತೆ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಸ್ವಲ್ಪ ಮಸಾಲೆ ರುಬ್ಬಿ ಮಾಡಿದ್ರೇನೆ ಚೆನ್ನಾಗಿರತ್ತೆ.
ಈ ತರ ಸ್ವಲ್ಪ ವಾಟರಿ ಕನ್ಸಿಸ್ಟೆನ್ಸಿಗೆ ನಾವು ಸಾಂಬಾರ್ನ ಮಾಡ್ಕೊಳ್ಬೇಕು. ಆಗ್ಲೇ ನಮ್ಗೆ ರುಚಿಯಾಗಿರುತ್ತೆ ಅನ್ನಕ್ಕೆ ತಿನ್ನುವಾಗ. ಈ ತರ ಸಾಂಬಾರ್ನ ಮಾಡ್ಕೊಂಡು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಕುದಿ ಬರೋ ತನಕ ಹಾಗೆ ಬಿಡ್ಬೇಕು. ಕುದಿಯಕ್ಕೆ ಶುರು ಆಗುತ್ತೆ ಅಲ್ವಾ, ಆಗ ರುಚಿ ನೋಡ್ಕೊಂಡು ಉಪ್ಪು ಅಥವಾ ಖಾರ ಏನಾದ್ರು ಕಡಿಮೆ ಅಂತ ಅನ್ಸಿದ್ರೆ ಆಗ ಹಾಕೊಳ್ಳಿ. ಆನಂತರ ಮೀಡಿಯಂ ಫ್ಲೇಮ್ ನಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಸೋರೆಕಾಯಿ ಅನ್ನೋದು ಕಂಪ್ಲೀಟ್ ಆಗಿ ಬೇಯಬೇಕು ನಮ್ಗೆ. ಸೊ ಅಲ್ಲಿ ತನಕನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದ್ 10 ನಿಮಿಷ ಒಳಗಡೆನೆ ನಮ್ಗೆ ಇದು ಬೆಂದೋಗ್ಬಿಡತ್ತೆ. ಆನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಸಾಂಬಾರ್ ಅನ್ನೋದು ರೆಡಿನೇ ಆಗೋಗ್ಬಿಡತ್ತೆ. ತುಂಬಾ ರುಚಿಯಾಗಿರುತ್ತೆ ಅನ್ನಕ್ಕೆ ಮಾತ್ರ. ನೀವು ಕೂಡ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. Thank you.